ಇವತ್ತು ಶುಭ ಸಂದರ್ಭ. ತಾಜ್ ಮಟನ್ ಸ್ಟಾಲ್ ಅಂತ ನಮ್ಮ ಹಾಸ್ಪಿಟಲ್ ಸರ್ಕಲ್ ಅಲ್ಲಿ ನೂತನವಾಗಿ ಉದ್ಘಾಟನೆ ಆಗಿದೆ. ಇಲ್ಲಿ ಬಂದು ನೋಡ್ದಾದ್ಮೇಲೆ ಮಟನ್ ಅಂಗಡಿ ಅಂತಾನೆ ಕಾಣ್ತಾ ಇಲ್ಲ, ಬಹಳ ಶುದ್ಧವಾಗಿ AC ಎಲ್ಲ ಇಟ್ಟು ಎಲ್ಲ ಮಾಡಿದ್ದಾರೆ, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಇದು high tech mutton stall ಅಂತ ಹೇಳ್ಬೋದು. Clean and neat mutton ಇಲ್ಲಿ ಸಿಗುತ್ತೆ ಅಂತ ನಾವು ಕೇಳಿದ್ದೀವಿ. ಇಲ್ಲಿ ಬಂದು ಅವ್ರಿಗೂ ನಾವು ಶುಭ ಹಾರೈಸಿದೀವಿ. ತಾಜ್ ಮಟನ್ ಸ್ಟಾಲ್ ಅಲ್ಲಿ ನೀವು ಬಂದು ಪರ್ಚೇಸ್ ಮಾಡಿ, ಕ್ಲೀನ್ ಆಗಿರುತ್ತೆ, ನೀಟ್ ಆಗಿರುತ್ತೆ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಅವ್ರಿಗೆ ಅಭಿನಂದನೆಗಳು, ವಂದನೆಗಳು ಸಲ್ಸಕ್ ಬಯಸ್ತೇನೆ. Thank you, thank you.
ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ತಾಜ್ ಮಟನ್ ಸ್ಟಾಲ್ ಅಂತ ಹೊಸದಾಗಿ ಇವಾಗ ಪ್ರಾರಂಭವಾಗಿದೆ. ಅದ್ರದ್ದು ಪ್ರೊಪ್ರೈಟರ್ ಆಗಿ ನದೀಮ್ ಖುರೇಶಿ ಅವರು, ಚೌದ್ರಿ ನದೀಮ್ ಖುರೇಶಿ ಅಂತ ಒಳ್ಳೆ ಹೈಜಿನಿಕ್ ಆಗಿ ಅಂಗಡಿ ಮಾಡಿದ್ದಾರೆ. ಒಳ್ಳೆ ಗುಣಮಟ್ಟದ ಮಟನ್ ಸಿಗುತ್ತೆ. ಎಲ್ಲರೂ ಬಂದು ಭೇಟಿ ಮಾಡಿ ಇಲ್ಲಿ ಪರ್ಚೇಸ್ ಮಾಡ್ಬೇಕಂತ. ಒಳ್ಳೆ ಮರಿಗಳು ಕುಯ್ತಾರೆ ಇವರು. ಬಂದು ಇಲ್ಲಿ ಪರ್ಚೇಸ್ ಮಾಡ್ರಿ. ಮತ್ತೆ ಇವರು ಒಳ್ಳೆ ಹೈಜಿನಿಕ್ ಆಗಿ ಒಳ್ಳೆ ಬೆಳವಣಿಗೆನಾಗಿ ಇರೋರು ನದೀಮ್ ಪಾಷಾ ಅಂತ. ಅವ್ರಿಗೂ ಇನ್ನ ಬೆಳೀಲಿ, ದೇವ್ರು ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಎಲ್ಲಾರು ಬಂದು ಇಲ್ಲಿ ಒಂದು ವಿಸಿಟ್ ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಇಬ್ರು ಅಣ್ಣ ತಮ್ಮ. ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಾನು ಚೌಧರಿ ನದೀಮ್, ಚೌಧರಿ ಸಲೀಂ ಸಾಬ್ರು ಮಗ. ಸುಮಾರು ಮಟನ್ ಮಾರ್ಕೆಟ್ ಫೀಲ್ಡ್ನಾಗೆ ಒಂದು 40ರಿಂದ 50 ವರ್ಷದಿಂದ ನಮ್ಮಪ್ಪ ಭಾಳ ಹೆಸರುವಾದಿಗಳು. ನಾವು ಕೂಡ ಮಟನ್ ವ್ಯಾಪಾರನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೊಂದು ಹೈಟೆಕ್ ಅಂಗಡಿ ಮಾಡ್ಬೇಕಂತ ಭಾಳ ಆಸೆ ಇತ್ತು ನನಗೆ. ತಾಜ್ ಮಟನ್ ಸ್ಟಾಲ್ ಅಂತ ಹೈಟೆಕ್ ಅಂಗಡಿ ಮಾಡಿದ್ದೀನಿ. ಸ್ಪೆಷಲ್ ಸ್ಪೆಷಲ್ ಮರಿ, ಸ್ಪೆಷಲ್ ಪಟ್ಲಿ, ಓತ, ಮೇಕೆ ಓತ್ಗಳು ಎಲ್ಲ ಗಂಡು ಮರಿನ ಕೊಯ್ಯೋದಿಲ್ಲಿ, ಹೆಣ್ಮರಿ ಕೊಯ್ಯಲ್ಲ. ಸೊ ಹಂಗಾದ್ರೆ ನಮ್ಮಪ್ಪ ಅವರು 40-50 ವರ್ಷದಿಂದ ಭಾಳ ವ್ಯಾಪಾರ ಮಾಡಿದ್ದಾರೆ. ಜನಕ್ಕೆ ಫೇಮಸ್ ಮಟನ್ ಕೊಟ್ಟಿದ್ದಾರೆ ಅದು. ಸೊ ಹಂಗೆ ನಾನೊಂದು ಹೈಟೆಕ್ ಅಂಗಡಿ ಮಾಡಿದ್ದೀನಿ, ಅದೇ ಜನಕ್ಕೆ ಒಳ್ಳೆ ಮರಿ ಕುಯ್ದು ಕೊಡಬೇಕು ಅಂತ. ಅದೇ ರೀತಿ ಶಾದಿಗಳು ಆಗಲಿ, ಬೀಗ್ರೂಟ ಆಗಲಿ, ಇನ್ನಿತರ ಯಾವ್ದಾನ ಫಂಕ್ಷನ್ ಆರ್ಡ್ರ್ ಇದ್ರು ನೀವು ಆರ್ಡ್ರ್ ಕೊಟ್ಟರೆ ಸಪ್ಲೈ ಮಾಡ್ತೀವಿ. ಒಳ್ಳೆ ಒಳ್ಳೆ ಪಟ್ಲಿ ಕುಯ್ತೀವಿ, ಒಳ್ಳೆ ಮೇಕೆ ಓತ್ಗಳು ಕುಯ್ತೀವಿ. ಹಳೆ ಗೌರ್ಮೆಂಟ್ ಆಸ್ಪತ್ರೆ, Mutton Market Road, Taj mutton stall ಅಂತ ಹೊಸ್ದಾಗಿ ಮಾಡಿದ್ದೀನಿ. ಬರ್ರಿ, ಎಲ್ಲರೂ ಸಹಕಾರ ಕೊಡಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.